ಮಕ್ಕ ಹೋಗು ಸಿಂಬು, ಓ ಸಿಂಬು, ಬಾಯ್ ಮುಂಡು ಮರಿ ಇಲ್ಲ ನೋಡು. ಮಕ್ಕ ಮಕ್ಕ ಹೋಗು ಜಾಣ, ಮಕ್ಕ ಹೋಗು, ಕಸ ಹೊಡಿತೀನಿ ಹೋಗು. ಹ್ಞೂ, ಸಾಕು. ಎರಡನ್ನೂ ಮಿಕ್ಸ್ ಮಾಡೋಣ ಅದು. ಯಾಕೆ ಹೇಳಿದ್ ಬಂದೆ? ಬೇಡ, ಹಾಕದ. ಬೇಡ. Hello, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ನಿನ್ನೆಯಿಂದ ಮಳೆ ಅಂದರೆ ಮಳೆ ಅಂದರೆ ಜೋರಾಗಿನೂ ಮಳೆ ಬರ್ತಾ ಇಲ್ಲ, ಸಣ್ಣದಾಗಿ ಮಳೆ ಬರ್ತಾ ಇದೆ. ಮಳೆ ವಾತಾವರಣ ಇದ್ದಾಗ ಒಂಥರ ಬೇಜಾರು ಬೇಜಾರು ಥರ ಅನಿಸುತ್ತೆ. ನನಗೆ ಇವತ್ತು ಹೇಳಕ್ಕೆ ಬೇಡ ಥರ ಅನಿಸ್ತಾ ಇತ್ತು. ಆಮೇಲೆ 6:15 ಎದ್ದು ಬಂದೆ. ಒಂದು ಸ್ವಲ್ಪ ಹೊತ್ತು ಮಲ್ಗೋಣ ಮಲ್ಗೋಣ ಅಂತ, ಯಾಕೋ ಮೈ ಕೈ ಎಲ್ಲ ಒಂಥರ ನೋವು ಆದಂಗೆ ಅನ್ನಿಸ್ತಾ ಇತ್ತು. ಹಾಗಾಗಿ ಮಲ್ಗೋಣ ಅಂತ ಅಂದ್ಕೊಂಡೆ. ಆಮೇಲೆ ಮತ್ತೆ ಅವ್ರಿಗೆ ಟೀ ಮಾಡ್ಕೊಡ್ಬೇಕಲ್ಲ, ಮತ್ತು ಟೀ ಬೇಡ ಬಿಡು ಅಂದರು ಅವರು. ಕುಡಿತೀನಿ, ಅಲ್ಲಿ ಪೇಪರ್ ಇರ್ತಾರಲ್ವ ಅಲ್ಲಿ ಕುಡಿತೀನಿ ಅಂದರು. ಆಮೇಲೆ ಮತ್ತೆ ನಂಗೆ ಯಾಕೋ ಮನಸ್ಸು ತಡೀಲಿಲ್ಲ, ಹಾಗಾಗಿ ಬಂದೆ. ಹಾಗೆಯೇ ಚಿನ್ನಿಗೆ ಒಂದು ಸ್ವಲ್ಪ ಇವತ್ತು ಚಕ್ಲಿ ಮಾಡೋಣ ಅಂತ ಅನ್ಕೊತ ಒಂದು ವಾರ ಆಯಿತು. ಚಕ್ಲಿ ಹಿಟ್ಟು ಶ್ರೇಯು ಹೋದ ಸಲ ಬಂದಿದ್ದಲ್ಲ, ಆವಾಗ ಮಾಡಿಸಿ ಇಟ್ಟಿದ್ದೆ ನಾನು, ಅವನಿಗೆ ಮಾಡೋಣ ಅಂತ. ಆ ಟೈಮಲ್ಲಿ ನನಗೆ ಮಾಡೋಕ್ಕಾಗಲೇ ಇಲ್ಲ, ಹಾಗಾಗಿ ಸ್ವಲ್ಪ ಮಾತ್ರ ಮಾಡಿದ್ದೆ ನಾನು, ನೋಡೋಣ ಅಂತ ಹೇಳಿ. ಒಂದು ಅರ್ಧ kg ಅಷ್ಟು ಇದೆ ಅಷ್ಟೇ.
ನಾನು ರೆಸಿಪಿನೂ ಅದನ್ನು ಶೇರ್ ಮಾಡಿರಲಿಲ್ಲ, ಯಾಕಂದರೆ ನೋಡೋಣ ಅಂತ ಹೇಳಿ ಸುಮ್ಮನೆ ಮಾಡಿ ಚೆನ್ನಾಗಾಗದೇ ಇದ್ದರೆ ಅಂತೇಳಿ. ಚಿನ್ನಿಗೆ 2-3 ದಿನದಿಂದ ಹೇಳ್ತಾ ಇದ್ಲು, ಮಾಡು ಮಮ್ಮಿ ಮಾಡು ಚಕ್ಲಿನ ಚಕ್ಲಿನ ಅಂತ. ದಿನಾ ಮಾಡೋಣ ಸಂಜೆ ಅಂತ ಅನ್ಕೊತೀವಿ, ಸಂಜೆ ಗೊತ್ತಲ್ಲ ನನಗೆ ಮಾಡೋಕ್ಕೆ ಮನ್ಸು ಬರಲ್ಲ. ಅದಕ್ಕೆ ಇವತ್ತು ರೊಟ್ಟಿ ಮಾಡ್ತಾ ಇದ್ದೀನಲ್ವಾ, ರೊಟ್ಟಿ ಅಲ್ಲಿ ತುಂಬ ಹೊತ್ತು ನಿಂತ್ಕೋಬೇಕಾಗತ್ತೆ ಮಾಡ್ತಾ, ಅದಕ್ಕೆ ಬೆಳಗ್ಗೆನೆ ಮಾಡೋಣ ಅಂತ ಹೇಳಿದ್ದೀನಿ. ಚಿನ್ನಿನೂ ನಾನು ಬೇಗ ಎಬ್ಸು ಅಂತ ಹೇಳಿದ್ದಾಳೆ. ರೊಟ್ಟಿ ಹಿಟ್ಟು ನಾದಿ ಆದ ನಂತರ ಅದೇ ಇದರಲ್ಲೇ ಹಿಟ್ಟನ್ನ ಮಾಡಿಕೊಂಡ್ರೆ ಆ ಕಡೆ ರೊಟ್ಟಿನೂ ಆಗ್ತಿರುತ್ತೆ, ಈ ಕಡೆ ಚಕ್ಲಿನೂ ಆಗ್ತಿರುತ್ತೆ. ನನಗೆ ಬೆಳಗ್ಗೆ ಮಾಡೋಕ್ಕೆ ಒಂದು ಈಸಿ ಅನಿಸುತ್ತೆ. ಸಂಜೆ ಮತ್ತೆ ಹೊಸದಾಗಿ ಮಾಡಬೇಕಲ್ವಾ, ಸಂಜೆ ಎಲ್ಲ ಕೆಲಸ ಆದಮೇಲೆ ಅಡುಗೆ ಮನೆಗೆ ಹೋಗೋಕೆ ಬೇಜಾರಾಗುತ್ತೆ. ಹಾಗಾಗಿ ಚಿನ್ನಿ ದಮ್ ಬಿರಿಯಾನಿ ಮಾಡು ಮಾಡು ಅಂತಿದ್ದಾಳೆ, ನೋಡೋಣ ಒಂದಿನ ಮಾಡಬೇಕು. ನಂಗೆ ಯಾಕೋ ಗೊತ್ತಿಲ್ಲ, ದಮ್ ಬಿರಿಯಾನಿ ಮಾಡಬೇಕು ಅಂದರೆ ಇಷ್ಟ ಆಗಲ್ಲ ಈಗ. ನಂಗೆ ಅದು ಲಾಂಗ್ ಪ್ರೊಸೆಸ್ ಆದ್ದರಿಂದ ಅದು ಮಾಡೋಕ್ಕೆ ಇಷ್ಟ ಆಗಲ್ಲ. ಚಿನ್ನಿ ನಾನು ರೈಸ್ ಮಾಡಿಕೊಡ್ತೀನಿ, ತರಕಾರಿ ಹೆಚ್ಚಿಕೊಡ್ತೀನಿ, ಎಲ್ಲ ಮಾಡ್ತೀನಿ, ಮಾಡು ಅಂದಿದ್ದಾಳೆ. ಮತ್ತು ನಂಗೆ ಈಗ ಅದೇನಾಗಿದೆ ಅಂದರೆ ಮರ್ತೋಗ್ಬಿಟ್ಟಿದೆ ಮಾಡದೆ ಮಾಡದೆ. ಆಮೇಲೆ ನಿನ್ನೆ ಹಿಂಗೆ ವಿಡಿಯೋ ನೋಡ್ತಾ ಇದ್ದೆ, ಟೊಮೆಟೊ ಅದು ಯಾವುದೋ ಒಂದು ಬಿರಿಯಾನಿ ತೋರಿಸಿದ್ರೆ ಅದನ್ನು ಮಾಡ್ತೀನಿ ಅಂದೆ. ಟೊಮೆಟೊ ಬಿರಿಯಾನಿ ಬಿರಿಯಾನಿ ಅಲ್ಲ ಅದು ಪಲಾವ್ ಅಂತ ಹೇಳ್ತಾ ಇದ್ಲು. ಚೆನ್ನಾಗಾಗುತ್ತೆ ಅದು ದಮ್ ಬಿರಿಯಾನಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ನನಗೆ. ಏನಂದರೆ ಈಗ ಅಷ್ಟು ಪೇಷನ್ಸ್ ಇಲ್ಲ, ಅವಾಗೆಲ್ಲ ಅಷ್ಟು ಇತ್ತು, ಇವಾಗ ಅಷ್ಟಿಲ್ಲ. ಈಗ ಏನಂದರೆ ನನಗೆ ಜಟ್ಪಟ್ ಅಂತ ಆಗ್ಬಿಡ್ಬೇಕು, ಆ ಥರದ್ದು ಇಷ್ಟ ಆಗುತ್ತೆ. ಈ ಟೊಮೆಟೊ ಬಿರಿಯಾನಿ ಎಲ್ಲ ಒಂದು ಪಾಟ್ ರೆಸಿಪಿನಾ, ಅದು ಎಲ್ಲ ಪಟ್ ಪಟ್ ಅಂತ ಆಗ್ಬಿಡುತ್ತೆ. ಸಿಂಬ ಮರಿಯೇ ಗೇಟ್ ತೆಗೆದ್ರೆ ಇವತ್ತು ಹೋಗಿಲ್ಲ, ಕುತ್ಕೊಂಡಿದ್ದಾನೆ. ಹಾಂ, ಯಾಕೆ ಹೋಗಿಲ್ಲ ಮಗ? ಮಳೆನಾ? ಮಕ್ಕ ಹೋಗು, ಡ್ಯಾಡಿ ಮಲಗಿಸ್ತಿದ್ರಲ್ಲ ಯಾಕೆ? ಅವನನ್ನು ಮಲಗಿಸಿ ಹೋಗ್ತಾರವರು. ಇವತ್ತು ಯಾಕೋ ನೆನಪಿಲ್ಲ, ಹೋಗಲ್ಲ ಹೊರಗೆ. ಹಾಂ, ಮಳೆ ಬಂದಿದೆಯಲ್ಲ ಹಾಗಾಗಿ ಹೋಗ್ತಾ ಇಲ್ಲ. ಕಸ ಹೊಡ್ಕೊಂಡಿಲ್ಲ ಇವತ್ತು, ಅವ್ರು ಹೊರಟ್ರಲ್ಲ ಹಾಗೆ ಕಸ ಅದು ಹೊಡೆದಿಲ್ಲ. ಇಲ್ಲಿ ಹೊರಗಡೆನೂ ಗಲೀಜಾಗಿದೆ. ನಮ್ಮ ಸಿಂಬನ್ ಫ್ರೆಂಡ್ ಯಾಕೋ ಬರದೆ 2-3 ದಿನನೂ ಆಗಿದೆ. ಬಿಸಿನೀರು ಕುಡಿತಾ ಇದ್ದೆ, ಬಿಸಿನೀರು ಖಾಲಿ ಮಾಡಿಬಿಟ್ಟು ಜೀರಿಗೆ ನೀರು ಕುಡಿಬೇಕು. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಮಕ್ಕ ಹೋಗು ಸಿಂಬು, ಓ ಸಿಂಬು, ಬಾಯ್ ಮುಂಡು ಮರಿ, ಇಲ್ಲ ನೋಡ, ಮಕ್ಕ ಮಕ್ಕ ಹೋಗು, ಜಾಣ ಮಕ್ಕ ಹೋಗು, ಕಸ ಹೊಡಿತೀನಿ ಹೋಗು. ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದ ನೋಡ್ರಿ. ನಾಯಿಗಳು ಹಿಂಗೆ ಕೂರಲ್ಲ, ಆದರೆ ಇವನು ಹಿಂಗೆ ಕೂರ್ತಾನೆ.
ಇವತ್ತು ತಿಂಡಿ ರೊಟ್ಟಿ ಮಾಡೋಣ ಅಂತ. ರೊಟ್ಟಿ ದಿನ ಏನಾಗ್ತಾಯಿತ್ತು ಅಂದರೆ, ನಾವು ಚಕ್ಲಿನ ದಿನ ಸಂಜೆ ಮಾಡೋಣ ಚಿನ್ನಿ ಅಂತ ಹೇಳ್ತಾಯಿದ್ವಿ. ಸಂಜೆ ಆದ ತಕ್ಷಣ ಇಬ್ಬರಿಗೂ ಕೆಲಸನೂ ಬೇಡ ಏನೂ ಬೇಡ ಥರ ಆಗ್ತಾಯಿತ್ತು. ಅದಕ್ಕೆ ನಾನು ಏನಂದೆ ಅಂದರೆ, ಚಿನ್ನಿಗೆ ರೊಟ್ಟಿ ಮಾಡ್ತೀನಲ್ವ, ಇವತ್ತೇ ಮಾಡಿಬಿಡೋಣ, ಯಾಕಂದರೆ ನಾನು ಅಲ್ಲಿ ರೊಟ್ಟಿನೂ ಬೇಯಿಸ್ತಾ ಇರ್ತೀನಿ, ಅಡುಗೆ ಮನೇಲಿ ಕೆಲಸ ಮಾಡ್ತಾ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಹ್ಞೂ ಅಂತ ಹೇಳಿದ್ಲು. ಅವಳು ಬೇಗ ಎಬ್ಸು ಮಮ್ಮಿ, ನಾನು ರೊಟ್ಟಿ ಹಿಟ್ಟನ್ನು ನಾದಿ ಕೊಡ್ತೀನಿ, ಹಾಗೆಯೇ ಚಕ್ಲಿ ಹಿಟ್ಟು ಕೂಡ ನಾದಿ ಕೊಡ್ತೀನಿ ಅಂತ ಹೇಳಿದ್ಲು. ಅದಕ್ಕೇ ಬೆಳಗ್ಗೆನೇ ಮಾಡ್ತೀವಿ. ಚಕ್ಲಿ ರೆಸಿಪಿನ ನಾನು ಶೇರ್ ಮಾಡ್ತೀನಿ. ಈ ಸಲ ಮಾಡಿದ್ದು ತುಂಬ ಚೆನ್ನಾಗಾಗಿತ್ತು. ಯೂಶ್ವಲಿ ಅಮ್ಮನೇ ಮಾಡಿಕೊಡೋದು ನನಗೆ ಚಕ್ಲಿ ಹಿಟ್ಟು ಚಕ್ಲಿ ಎಲ್ಲ. ನಾನು ಶ್ರೇಯುಗೆ ಅಂತ ಮಾಡಿದ್ದೆ. ನಂಗೆ ಆ ಟೈಮಲ್ಲಿ ಆವಾಗ ಚಕ್ಲಿ ಮಾಡೋಕ್ಕಾಗಲಿಲ್ಲ. ನಾನು ರೊಟ್ಟಿ ಮಾಡಿದಾಗೆಲ್ಲ ರೊಟ್ಟಿ ಮಿಷನ್ ಬಗ್ಗೆ ಒಂದು ಕಮೆಂಟ್ ಬಂದೇ ಬರುತ್ತೆ, ನಾನು ತೊಗೋಬೋದಾ, ಹೆಂಗೆ ಬರುತ್ತೆ ಏನು ಅಂತ. ಪ್ರತಿ ತಿಂಗ್ಳಿಗೆ ಒಂದು ಸಲ ನಾನು ಬರೀ ಹೇಳಿದ್ದೇ ಹೇಳೋದೇ ಆಗಿಬಿಟ್ಟಿದೆ. ಆಮೇಲೆ ಮತನ ಇಂಡಸ್ಟ್ರಿದು ವ್ಲಾಗ್ ನೋಡಿದಾಗ ಕೂಡ ಕೆಲವೊಬ್ಬರು ಮಿಷನ್ ಚೆನ್ನಾಗಿ ಬರುತ್ತಾ ಹೇಗೆ ಅಂತ ಮೊನ್ನೆ ಒಬ್ಬರು ಒಂದು ಸ್ಟೆಪ್ ಮೇಲೋಗಿ ಹೇಳಿದ್ರು, ಹೊಸ ಮಿಷನ್ ತೊಗೊಂಡು ನಾನು 12 ಇಂಚಿಂದು ಅದರಲ್ಲಿ ರೊಟ್ಟಿ ಮಾಡಿ ತೋರಿಸ್ಬೇಕಂತೆ. ನಾನು ಆ ವಿಡಿಯೋ ಮಾಡಿದ್ದು ಪ್ರಮೋಷನ್ ವಿಡಿಯೋ ಅಲ್ಲ. ನಾನು ವ್ಲಾಗ್ ಶುರು ಮಾಡಿದಾಗ ತುಂಬ ಕಮೆಂಟ್ ಬರ್ತಾಯಿತ್ತು. ಹಾಗಾಗಿ ನಾನು ಮತನ ಇಂಡಸ್ಟ್ರೀಸ್ ಅವರದ್ದು ಒಂದು ಸಲ ಪರ್ಮಿಷನ್ ತೊಗೊಂಡು ಅದನ್ನು ಮಾಡಿದ್ದೆ. ನಾನು ಮಾಡಿದ್ದು ಪ್ರಮೋಷನ್ ವೀಡಿಯೋ ಅಲ್ಲ, ಸುಮ್ಮನೆ ಹಾಗೆ ವೀಡಿಯೋ ಮಾಡಿದ್ದೆ ಅಷ್ಟೇ. ನಾನು ಆ ವಿಡಿಯೋ ಮಾಡಿದ್ರೂ ಕೆಲವೊಂದು ಜನ ಹೋಗಿ ಅವ್ರ ಹತ್ರ ಗಲಾಟೆ ಎಲ್ಲ ಮಾಡಿದ್ದಾರೆ, ನೀವು ಅವಾಗ ರೇಟ್ ಕಮ್ಮಿ ಹೇಳಿದ್ರಿ, ರೇಟ್ ಈಗ ಜಾಸ್ತಿ ಮಾಡಿದ್ದೀರಾ ಅಂತ. ಪಾಪ ಅವರು ಒಂದು ಸಲ ನಂಗೆ ಮೇಲ್ ಕೂಡ ಮಾಡಿದರು, ಮೇಡಮ್ ಆ ವಿಡಿಯೋದಲ್ಲಿರೋ ಇದನ್ನು ಡಿಲೀಟ್ ಮಾಡೋಕ್ಕಾಗುತ್ತಾ ಅಂತ. ಒಂದು ಸಲ ವೀಡಿಯೋ ಪಬ್ಲಿಷ್ ಮಾಡಿದ್ಮೇಲೆ ಅದು ಡಿಲೀಟ್ ಆ ಥರ ಅಂದರೆ ಆ ಭಾಗ ಮಾತ್ರ ಡಿಲೀಟ್ ಮಾಡೋಕ್ಕಾಗುತ್ತಾ ಅಂತ, ಆ ಥರ ಎಲ್ಲ ಮಾಡೋಕ್ಕೆ ಬರೋಲ್ಲ ಸರ್ ಅಂತ ಹೇಳಿದ್ದೆ. ಇನ್ನೊಂದು ಸಲ ಬಂದು ವೀಡಿಯೋ ಮಾಡಿ ಅಂತ ಪಾಪ ಅವ್ರು ಯಾವಾಗ ಈಗ ಒಂದು 2 ವರ್ಷದ ಹಿಂದೆ ಹೇಳಿದರು. ನಾನು ಎಷ್ಟೊಂದು ಸಲ ಓಡಾಡ್ತಿರ್ತೀನಿ, ನನಗೆ ಅಲ್ಲಿ ಹೋಗಿ ಮತ್ತೆ ವೀಡಿಯೋ ಮಾಡಬೇಕು ಅಂತ ಯಾವತ್ತೂ ಅನ್ನಿಸ್ಲೇ ಇಲ್ಲ. ನಾನು ಹೆಂಗೋ ಅರ್ಜೆಂಟಿಗೆ ಹೋಗೋದು ಬರೋದು ಆ ಥರ ಆಗುತ್ತೆ. ಸಾರಿ, ನೀವು ದಯವಿಟ್ಟು ಆ ಥರ ಎಲ್ಲ ಕಮೆಂಟ್ ಹಾಕಬೇಡಿ. ನಾನು 2000 3000 ಕೊಟ್ಟು ರೊಟ್ಟಿ ಮಿಷನ್ ನಾನು ಯಾಕೆ ತೊಗೊಂಡ್ಲಿ, ನನ್ನ ಹತ್ರ ಇರೋ ಮಿಷನ್ನೇ ಚೆನ್ನಾಗಿದೆ. ನಾನು ನನ್ನ ಹತ್ರ ಇರೋ ಮಿಷನ್ ಮೊನ್ನೆ ಕಟ್ಟಾಗಿತ್ತಲ್ವ, ಅದನ್ನೇ ವೆಲ್ಡ್ ಮಾಡಿಸಿ ಸರಿ ಮಾಡಿಸ್ಕೊಂಡಿದ್ದೀನಿ, ಸುಮ್ಮನೆ ಯಾಕೆ ದುಡ್ಡು ಖರ್ಚು ಮಾಡೋದು ಅಂತ. ಆದರೆ ನನ್ನ ಹತ್ರ ಇರೋದು ಮತನ ಇಂಡಸ್ಟ್ರೀಸ್ದಲ್ಲ, ನಾವು ಲೋಕಲ್ ಒಂದು ಶಾಪಲ್ಲಿ ಮುಂಚೆ ಎಲ್ಲ ಸಿಗ್ತಾ ಇತ್ತು, ಇವಾಗ ಯಾರೂ ಮಾಡ್ತಾ ಇಲ್ಲ ಅದನ್ನು.
ಮತನ ಇಂಡಸ್ಟ್ರೀಸ್ ಅವರೇ ಮಾಡಿ ಎಲ್ಲ ಕಡೆ ಮಾರ್ತಾ ಇದ್ದಾರೆ. ನಮ್ಮ ಪೇಟೆಲ್ಲೂ ಕೂಡ ಸಿಗುತ್ತೆ, ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ, ಪಾತ್ರೆ ಅಂಗಡಿಗಳಲ್ಲಿ ಸಿಗುತ್ತೆ, ಎಲ್ಲ ಕಡೆ ಮಲೆನಾಡಲ್ಲಿ ಎಲ್ಲರ ಮನೆಯಲ್ಲೂ ಮಿಷನ್ನು ಇದೆ. ಮಿಷನ್ಗಳು ಕೂಡ ಬೇಕಾದಷ್ಟು ಸಿಗ್ತವೆ. ಅದು ನಿಮಗೆ ಯೂಸ್ ಮಾಡೋಕ್ಕೆ ಬರ್ತಾ ಇಲ್ವಲ್ಲ, ಹಾಗಾಗಿ ಹಾಗೆ ಅನಿಸುತ್ತೆ. ಪ್ರತಿ ಸಲವೂ ನಾನು <laughs> ತಿಂಗ್ಳಿಗೆ ಒಂದು ಸಲ ಈ ಮತನ ಇಂಡಸ್ಟ್ರೀಸ್ ನಾನು ವೀಡಿಯೋದಲ್ಲಿ ಬಂದು ಹೋಗುತ್ತೆ. ರೊಟ್ಟಿ ಮಿಷನ್ ಬಗ್ಗೆನೂ ಮಾತಾಡ್ತೀನಿ. ತುಂಬ ಜನರಿಗೆ ನಾನು ನೋಡಿದಾಗ, ರೊಟ್ಟಿ ನೋಡಿದಾಗೆಲ್ಲ ಅವರಿಗೂ ಅನಿಸುತ್ತಲ್ವ, ಅದೇನು ತಪ್ಪಲ್ಲ. ಆದರೆ ನಾನು ಮಿಷನ್ನೆಲ್ಲ ತೊಗೊಂಡು ತೋರಿಸೋಷ್ಟೆಲ್ಲ ನಾ ಮಾಡೋದಿಲ್ಲ. ಹಾಗೆ ಇವತ್ತು ಪುಂಡಿ ಸೊಪ್ಪು ಮಾಡೋಣ ಅಂತ. ಅಂದರೆ ನಾವು ಈ ಪಲ್ಯಕ್ಕೆ ಪುಂಡಿ ಸೊಪ್ಪಿನ ಪಲ್ಯ ಅಂತೀವಿ, ಆದರೆ ನಾವು ಯಾವತ್ತೂ ಪುಂಡಿ ಸೊಪ್ಪನ್ನ ಹಾಕೋದಿಲ್ಲ. ಬಸಳೆ ಸೊಪ್ಪು ಹಾಕಿ ಮಾಡ್ತಾಯಿದ್ದೆ. ಈ ಬಸಳೆ ಸೊಪ್ಪು ಇಲ್ಲ, ಈಗ ಮಳೆ ಜಾಸ್ತಿ ಆಗಿರೋದಕ್ಕೆ ಬಸಳೆ ಗಿಡನೂ ಇಲ್ಲ, ಎಲ್ಲ ಕೊಳೆತು ಹೋಗಿದೆ. ಹಾಗಾಗಿ ನಾನು ಪಾಲಕ್ ಸೊಪ್ಪನ್ನ ತರಿಸಿದ್ದೆ. ಇವತ್ತು ಪಾಲಕ್ ಸೊಪ್ಪನ್ನ ಹಾಕಿ ಮಾಡ್ತಾಯಿದ್ದೀನಿ. ಅದು ಕೂಡ ಚೆನ್ನಾಗಾಗುತ್ತೆ, ಸೇಮ್ ಅದೇ ಥರ ಆಗುತ್ತೆ. ಎಲ್ಲ ಥರದ ಕಾಳು ಹಾಕಿ ಬೇಯೋದಕ್ಕೆ ಹಾಕಿದ್ದೀನಿ. ಅದರಲ್ಲಿ ಒಳ್ಳೆ ರಿಚ್ ಪ್ರೋಟೀನ್ ಇರುತ್ತೆ ಇದರಲ್ಲಿ. ರುಬ್ಬೋದಕ್ಕೆ ಹಸಿ ಕಾಯಿ ತುರಿ, ಶುಂಠಿ ಹಾಕಲ್ಲ, ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣಸು, ಸ್ವಲ್ಪ ಸಾಂಬಾರು ಪುಡಿ ಹಾಕಿದ್ದೀನಿ. ನೀವು ಜೀರಿಗೆ ಕೊತ್ತಂಬರಿ ಹಸಿದೇ ಹಾಕಿ, ಅದು ಚೆನ್ನಾಗಾಗುತ್ತೆ. ಆನಂತರ ಸ್ವಲ್ಪ ಅರಿಶಿನದ ಪುಡಿ ಹಾಕಿ ಇದನ್ನು ರುಬ್ಕೊತೀನಿ. ಹುಳಿನೂ ಕೂಡ ಹಾಕಿ ನೀವು ರುಬ್ಬೋದು. ನಾನು ಹುಳಿನ ಆಮೇಲೆ ಹಾಗೆ ಹಿಂಡ್ತೀನಿ. ಈ ಪಲ್ಯಕ್ಕೆ ಏನಂದರೆ ನಿಂಬೆಹಣ್ಣನ್ನು ಹಿಂಡಬೇಕು, ಅದು ಚೆನ್ನಾಗಿರುತ್ತೆ. ಸ್ವಲ್ಪ ಹುಳಿ ಹುಳಿ ಇರಬೇಕು ಈ ಪಲ್ಯ, ತುಂಬ ಚೆನ್ನಾಗಿರುತ್ತೆ. ಮುಂದೆ ಒಂದು ಆಲೂಗಡ್ಡೆನ ಬೇಯೋದಕ್ಕೆ ಹಾಕಿದ್ದೀನಿ. ಚಿನ್ನಿಗೆ ಬೆಂಡೆಕಾಯಿ ಬಜ್ಜಿ ಮಾಡಬೇಕಾಗಿತ್ತಂತೆ. ಬೆಂಡೆಕಾಯಿ ಇರಲಿಲ್ಲ, ಹಾಗಾಗಿ ಆಲೂಗಡ್ಡೆ ಇತ್ತಲ್ವ, ಅದನ್ನು ಆಲೂಗಡ್ಡೆ ಬಜ್ಜಿನೇ ಮಾಡಿಕೊಡ್ತೀನಿ ಅಂತ ಹೇಳಿ ಒಂದು ಆಲೂಗಡ್ಡೆ ಹಸಿಮೆಣಸನ್ನ ಬೇಯೋದಕ್ಕೆ ಹಾಕಿದ್ದೀನಿ. ಈ ಮಗ್ಗು ತುಂಬ ಚೆನ್ನಾಗಿದೆ ಅಂತ ತೊಗೊಂಡಿದ್ದೆ. ಆದರೆ ಇದು ಸ್ವಲ್ಪನೇ ಸ್ವಲ್ಪ ಡ್ಯಾಮೇಜ್ ಆಗಿರೋ ರೀತಿ ಅನ್ನಿಸ್ತಾ ಇದೆ. ನಮ್ಮನೆಯವ್ರು ಹೇಳ್ತಾ ಇದ್ದಾರೆ ನೋಡಿ, ಆ ಸೈಡಿಗೆ ತೋರಿಸ್ದೆ, ಆದರೆ ಅದು ಡ್ಯಾಮೇಜ್ ಆಗಿದೆ ಅಂತ ಅನ್ನಿಸ್ತಿಲ್ಲ. ಒಡೆದಿರೋದು ಆ ಥರ ಏನಾಗಿಲ್ಲ, ಅದು ಕಟ್ಟಾಗಿರೋದು ಸ್ವಲ್ಪ ಏನೋ ಒಂಥರ ವ್ಯತ್ಯಾಸವಾಗಿದೆ ಅಷ್ಟೇ. ಆದರೆ ಅದರಲ್ಲಿ ಟೀ ಕುಡಿಯೋಕ್ಕೆ ಅಷ್ಟು ಒಂಥರ ಮಜಾ ಬರಲಿಲ್ಲ. ಅದು ಟೀ ಕುಡಿದಾಗ ವಾಪಸ್ ಹೊರಗಡೆನೇ ಹೋದಂಗೆ ಅನ್ನಿಸ್ತಾ ಇತ್ತು ನನಗೆ. ಥೋ, ನಾನು ಯಾಕಾರು ಅಷ್ಟು ದುಡ್ಡು ಕೊಟ್ಟು ತಗೊಂಡು ಅಂತ ಅನ್ನಿಸ್ತು. ಒಂದೊಂದು ಸಲ ಗೊತ್ತಾಗೋದಿಲ್ಲಲ್ಲ, ಗೊತ್ತಾಗ್ದೇ ಗುಂಡಿಗೆ ಬೀಳೋದು ಇರುತ್ತಲ್ವ, ಹಾಗಾಗಿದೆ. ಸೊಪ್ಪು ಸ್ವಲ್ಪ ಇತ್ತು, ಸೊಪ್ಪು ಇನ್ನೊಂಚೂರು ಜಾಸ್ತಿ ಇದ್ದಿದ್ದರೆ ಚೆನ್ನಾಗಾಗ್ತಾಯಿತ್ತು. ಕಾಳಿಗೆ ನಾನು ಸ್ವಲ್ಪ ತೊಗರಿಬೇಳೆನೂ ಕೂಡ ಹಾಕಿದ್ದೀನಿ. ಇನ್ನೊಂಚೂರು ಸೊಪ್ಪಿದ್ದಿದ್ರೆ ಪಲ್ಯ ಇನ್ನೂ ಚೆನ್ನಾಗಾಗುತ್ತೆ. ಪಲ್ಯ ಚೆನ್ನಾಗಾಗಿತ್ತು, ಆದರೆ ಬರೀ ಕಾಳು ಕಾಳು ಅಂತ ಅನಿಸುತ್ತೆ. ಸೊಪ್ಪಿದ್ದಾಗ ಇನ್ನೊಂಚೂರು ರುಚಿನೂ ಚೆನ್ನಾಗಿರುತ್ತೆ, ಮತ್ತು ಪಲ್ಯ ಕೂಡ ಒಂಥರ ಚೆನ್ನಾಗಿ ಬರುತ್ತೆ.
ಚಿನ್ನಿ ರೊಟ್ಟಿ ಹಿಟ್ಟನ್ನು ನಾದಿ ಇಟ್ಟಿದ್ಲು. ನಾನು ಉಳ್ಳೆಗಳನ್ನ ನಾನೇ ಮಾಡ್ಕೊತೀನಿ, ಅದು ಅವಳಿಗೆ ಅಷ್ಟು ಗೊತ್ತಾಗಲ್ಲ ಮಾಡೋದಕ್ಕೆ. ಹಾಗೆ ಈಗ ಚಕ್ಲಿ ಹಿಟ್ಟನ್ನು ಉಳ್ಳೆನ ಮಾಡಿಕೊಂಡೆ. ಅದೇ ಇದು ಪಾತ್ರೆಲೇ, ಸಾರಿ ಅದೇ ತಟ್ಟೆಲೇ ನಾನು ಚಕ್ಲಿ ಹಿಟ್ಟನ್ನು ಸ್ವಲ್ಪ ಸಾಣಿಸಿ ನೋಡೋಣ ಅಂತ ಅಂದೆ. ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು ಹಿಟ್ಟನ್ನು, ಫ್ರೀಝರಲ್ಲಿ ಇಟ್ಟಿದ್ದೆ, ಆದರೂ ಒಂಥರ ಹೆದರಿಕೆ ಆಗುತ್ತಲ್ವ, ಹಾಗಾಗಿ ಸಾಣಿಸಿದ್ಲು, ಏನೂ ಇರಲಿಲ್ಲ. ಅದಕ್ಕೆ ನಾನೀಗ ಸ್ವಲ್ಪ ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಆಮೇಲೆ ಓಯಿನ ಕಾಳು ಕೂಡ ಹಾಕ್ಬೋದು, ನನಗೆ ಅದು ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕಿದ್ದೀನಿ. ಕೆಲವೊಬ್ಬರು ಜೀರಿಗೆ ಕೂಡ ಹಾಕ್ತಾರೆ, ನಾನು ಬರೀ ಬಿಳಿ ಎಳ್ಳು ಮಾತ್ರ ಹಾಕಿದೆ. ಬಿಳಿ ಎಳ್ಳಿಗಿಂತ ಕಪ್ಪೆಳ್ಳು ಹಾಕಿದ್ರೆ ಅದು ಕಾಣುತ್ತೆ. ನಾನು ಕಪ್ಪೆಳ್ಳು ಹಿಂದ್ಗಡೆ ಇತ್ತು ಡಬ್ಬ ಇದರಲ್ಲಿ ಬಾಟ್ಲಲ್ಲಿ, ಅದನ್ನು ತೆಗಿಯೋರು ಯಾರು ಅಂತೇಳಿ ಬಿಳಿ ಎಳ್ಳು ಇಲ್ಲೇ ಇತ್ತ, ಅದನ್ನೇ ಹಾಕಿದೆ. ಆಮೇಲೆ ನಾನು ಇವತ್ತು ಏನೂ ಹಾಕಿಲ್ಲ. ನನಗೆ ಚಕ್ಲಿ ಏನು ಗೊತ್ತಾ, ಸ್ವಲ್ಪ ಕರುಮ್ ಕುರುಮ್ ಅನ್ನಬೇಕು, ಗಟ್ಟಿ ಇರಬೇಕು, ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಎಣ್ಣೆ ಕಾಯಿಸಿ ಹಾಕಿಲ್ಲ, ಬರೀ ಬಿಸಿ ನೀರನ್ನು ಮಾಡಿ ಮಧ್ಯ ಹಾಕಿ ಈ ಥರ ಹಾಗೆ ಒಂದು 5 ನಿಮಿಷ ಬಿಡಬೇಕು. ಬಿಟ್ಟ ಮೇಲೆ ಅದಕ್ಕೆ ನಾನು ಒಂಚೂರು ಬೆಣ್ಣೆ ಹಾಕಿ ನಾದಿ ಚಕ್ಲಿ ಮಾಡಿದೆ ಅಷ್ಟೇ. ನೀವು ಬೆಣ್ಣೆ ಇಲ್ಲ ಅನ್ನೋರು ಬೇಕಿದ್ದರೆ ಸ್ವಲ್ಪ ಎಣ್ಣೆನ ಕಾಯಿಸಿ ಕೂಡ ಹಾಕ್ಬೋದು. ಒಂದೊಂದು ಸಲ ನಾನು ಏನು ಮಾಡ್ತೀನಿ ಅಂದರೆ ಕಾಯಿ ರುಬ್ಬಿ ಕಾಯಿ ಹಾಲು ಕೂಡ ತೆಗೆದು ಹಾಕ್ತೀನಿ. ಅವಾಗ ಹಾಕೋದ್ರಿಂದ ಎಣ್ಣೆ ಕುಡಿಯಲ್ಲ ಅಂತಾರೆ. ಇವತ್ತು ಏನು ಎಣ್ಣೆ ತುಂಬ ಏನು ಕುಡ್ದಿರಲಿಲ್ಲ, ಸ್ವಲ್ಪ ಇತ್ತಲ್ವ, ಇಷ್ಟೇ ಇದ್ದಿದ್ದು ಹಿಟ್ಟು, ಹಾಗಾಗಿ ನಾನು ಹಾಗೆ ಮಾಡಿದೆ. ಚಿನ್ನಿ ಒಂದು ಸಲ ಹಾಗೆ ನಾದಿ ಕೊಟ್ಟಳು. ಆಮೇಲೆ ನಾನು ಇದನ್ನು ಮತ್ತೆ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಇದೇನೆಂದರೆ ಚೆನ್ನಾಗಿ ನಾದಬೇಕು, ನಾದಿ ನಾದಿ ಮಾಡೋದ್ರಿಂದ ಎಳೆ ಚೆನ್ನಾಗಿ ಬರುತ್ತೆ. ನಾನು ಚಿನ್ನಿಗೆ ಹಾಗೆ ಬಾಣಲಿಗೆ ಬಿಡ್ತೀನಿ ಅಂತ ಅಂದೆ, ನಂಗೆ ಅದೇ ಈಸಿ ಅಂತ ಅನಿಸುತ್ತೆ. ಚಿನ್ನಿ ಬೇಡ ಬೇಡ ಸುತ್ತನ ಅಂತ ಹೇಳಿದ್ಲು, ಹಾಗಾಗಿ ಸುತ್ತು ಅಂತೇಳಿ ಕೊಟ್ಟೆ. ಅವಳು ಸುತ್ತ ಯಾಸ ನೋಡಿದ್ರೆ ನನಗೆ ಒಂಥರ ಅನ್ನಿಸ್ತಾ ಇತ್ತು. ಆಮೇಲೆ ಅಂದ್ಲು, ಅಮ್ಮಮ್ಮ ಏನಾದರೂ ನಾವು ಸುತ್ತೋದನ್ನು ನೋಡಿದರೆ ಇಬ್ಬರಿಗೂ ಬಂದು ಹೊಡೆದೋಗ್ತಾರೆ ಅಂತ ಹೇಳ್ತಾ ಇದ್ಲು.
ಹ್ಞೂ, ಸಾಕು. ಅದನ್ನು ಸಣ್ಣವು ಮಾಡ್ಬೇಕಾರೆ ತೋರಿಸ್ತೀನಿ ತಡಿ ನಾನು.
ಎಷ್ಟು ಅಳತೆ ಬಿಟ್ಕೋಬೇಕು
ಹ್ಞೂ, ಸಾಕು ಬಿಡು, ಸಾಕು ಸಾಕು.
ತೋರಿಸ್ತೀನಿ ತಡಿ. ಹಿಂಗೆ ಹಿಂಗೆ ಸ್ವಲ್ಪ ಟೈಟಾಗಿ ಸುತ್ತಿದ್ರೆ ಬಿಚ್ಚಲ್ಲ.
ಹಾಂ, ಬಿಡಲ್ಲ.
ಹಿಂಗೆ ಇಷ್ಟೇ
ಇವು ಉಳ್ದವು ಏನು ಮಾಡಲಿ?
ಉಳಿದವು ಮಾಡಿ ಸಣ್ಣವು ನಾವೇ ಸೈರ ತಿನ್ನೋ ಸಣ್ಣ ಚಕ್ಲಿ. ಹ್ಞೂ, ಎಣ್ಣೆ ಬಾಣಲಿ ಇಡ್ಲಾ?
ತಡಿ, ಒಂದೆರಡು ಮಾಡ್ಕತ್ತೀನಿ. ಹೊತ್ತು
ಹ್ಞೂ, ತೋರಿಸ್ತೀನಿ ತಡಿ.
ನಂಗೆ ಗೊತ್ತಾಯ್ತು, ನಂಗೆ ಗೊತ್ತಾಯ್ತು, ನಾ ಮಾಡ್ತೀನಿ.
ಇದನ್ನು ಸ್ವಲ್ಪ ಹಿಂಗೆ ಅಟ್ಯಾಚ್ ಹಿಂಗೆ ಅಂಟಿಸಿ ಇಷ್ಟೇ. ಒಂಚೂರು ಮಧ್ಯೆ ದೊಡ್ಡ ಮಾಡ್ಕೋಬೇಕು.
ಹ್ಞೂ, ಇಷ್ಟು ದೊಡ್ಡ ಇಷ್ಟು ದೊಡ್ಡಕ್ಕೆ ಮಾಡಲಾ?
ಎಂಥದೇ ಡ್ಯಾಡಿ ಬಂದಾತಲ್ಲ. ಹಾಂ, ಸ್ವಲ್ಪ ದೊಡ್ಡಕ್ಕೆ ಮಾಡ್ಕ.
ಹಿಂಗೆ ಅಂಟಿಸ್ಲಾ?
ಹಾಂ.
ಆಮೇಲೆ ಹಿಂಗೆ ಅಂಟಿಸ್ತೀನಿ, ಕರೆಕ್ಟಲ್ಲ?
ಹ್ಞೂ ಹ್ಞೂ, ಹಿಂಗೆ.
ಹಿಂಗೆ.
ಹಾಂ ಹಾಂ, ಸಾಕು, ತುಂಬ ದೊಡ್ಡ ಬೇಡ,
ಹ್ಞೂ,
ಇಷ್ಟೇ. ಇದು ಸರಿಯಾದಾಗತ್ತೆ.
ಇಲ್ಲೇನ ಫಸ್ಟ್ನೇದ
ಹ್ಞೂ
ಚೆನ್ನಾಗ್ತದ.
ಹ್ಞೂ,
ಇದಕ್ಕೆ.
ಎರಡನ್ನೂ ಮಿಕ್ಸ್ ಮಾಡೋಣ ಅದು. ಹಾಂ
ಇದು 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 ಅಂಟ್ಕೊಂಡಿರ್ತಾವ, ಇದು ಇದು ಅಂಟ್ಕೊಂಡಿರ್ತಾವಲ್ಲ.
ಹಾಂ ಹಾಂ,
ಟೆಕ್ನಿಕ್ ಟೆಕ್ನಿಕ್ ಸಾಹೇಬ್, ಟೆಕ್ನಿಕ್.
ಅಲ್ಲೇ
ಇಡಲೆ.
ಹೇಳ ಒಂದೆರಡು ಹಾಕ್ತೀನಿ.
ನಾನು ಮನುಷ್ಯ ಚೆನ್ನಾಗಿ ಅವಾಗ ಎಷ್ಟು ಇರೋ ನೀರು ಸಾಕ ನೋಡು,
ಹ್ಞೂ, ಅಷ್ಟು ಬೇಡ.
ತೆಗಿಲ್ಲ.
ಹ್ಞೂ,
ಇಷ್ಟು
ಇದಕ್ಕೆ ನಾ ಹಾಕ್ತೀನಿ.
ಹಾಂ, ಅದು ಅದೇ ಯಾವುದೋ ಅದು ಇಂಟರ್ನ್ಶಿಪ್ ಅದು, ಅದನ್ನೇ ನೋಡ್ತಾ ಇದ್ದೀವಿ.
ಚಿನ್ನಿ ಸುತ್ತ ಕೊಟ್ಲಲ್ವ, ಅದು ಕರಿಬೇಕಿದ್ರೆ ಎಲ್ಲ ಬಳೆ ಬಳೆ ಬಿಡ್ತಾ ಇತ್ತು. ಅದು ಟೈಟಾಗಿ ಸುತ್ತಬೇಕು, ಅವಳಿಗೆ ಬರಲಿಲ್ಲ. ಹಾಗಾಗಿ ನಾನು ಈ ಥರ ಮಾಡೋದು ಬೇಡ ಚಿನ್ನಿ, ಹೀಗೆ ನಾನು ಕರಿತೀನಿ ಹಾಗೇನೆ ಅಂತ ಅಂದೆ. ಮುರುಕು ಅಂತಾರಲ್ವ, ಅದೇ ಥರ ಮಾಡಿದೆ. ಚಕ್ಲಿ ಮಾತ್ರ ಸೂಪರಾಗಿತ್ತು. ಅದರ ರೆಸಿಪಿನ ಆದಷ್ಟು ಬೇಗ ನಾನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತೀನಿ.
ಹಲಸಿನಕಾಯಿ ಚಿತ್ರಾನ್ನ ಮಾಡಬಾರ್ದಂತೆ ಈ ಟೈಮಲ್ಲಿ. ಹಲಸಿನಕಾಯಿ ನಾನು ಎಲ್ಲಿಂದ ತರಲಿ ಹೋಗಿ? ನಿಂಬೆಹಣ್ಣಿನ ಚಿತ್ರಾನ್ನ ಮಾಡಬೇಕಂತೆ ಮಧ್ಯಾಹ್ನ. ಅದೇ ಚಿನ್ನಿ ಅಂತಿದ್ಲು, ಬೆಳಗ್ಗೆ ಆಯಿತಾ, ಮಧ್ಯಾಹ್ನ ಏನು ಮಾಡಲಿ, ಸಂಜೆ ಉಳಿದಿರೋದೇ ತಿನ್ನಿ, ಇದೇ ನಿನ್ನ ರಾಗ ಅಂತ.
ರೊಟ್ಟಿ ಆಯ್ತಾ ಬೆಂದು?
ಹಾಂ, ರೊಟ್ಟಿ ಆಗಿಲ್ಲ ಅಷ್ಟೇ. ಇವತ್ತು ರೊಟ್ಟಿ ಸ್ವಲ್ಪ ಮಾಡಿದೆ, ಕಮ್ಮಿ, ಇಷ್ಟೇ ಉಳಿದಿರೋದು.
ಮಮ್ಮಿ ಮಮ್ಮಿ, ಕೆಸು ಕೆಸು ಕೆಸ.
ಕೆಸಿನ ಪಲ್ಯ.
ಗಡ್ಡೆ ಗಡ್ಡೆ.
ಬಜ್ಜಿ. ಕೆಸಿನ ಗಡ್ಡೆ ಬಜ್ಜಿ ಆದಂಗೆ ಆಗುತ್ತೆ, ಆಲೂಗಡ್ಡೆ ಬಜ್ಜಿ.
ಅಯ್ಯ, ಅದು ಇನ್ನೂ ಚೆನ್ನಾಗಿದೆ.
ಪಲ್ಯ ತುಂಬ ಚೆನ್ನಾಗಿದೆ. ಪಲ್ಯದ್ದು ಕುಕ್ಕರ್ ತೋರಿಸಿದ್ರೆ ನೀವು ನಗ್ತೀರ ಅನ್ಸುತ್ತೆ. ಫುಲ್ ಖಾಲಿಯಾಗಿದೆ, ಇಷ್ಟು ಮಾತ್ರ ಉಳಿದಿದೆ.
ಸ್ವಲ್ಪ ದೊಡ್ಡದು ಮಾಡಲ್ಲ ಬೆಂಕಿ.
ಬೇಡ ರೀ, ಅದು ಸೀದೋಗೋದು ಗೊತ್ತೇ ಆಗಲ್ಲ. ಹಂಗೋ ಸಣ್ಣ ಉರಿಲೇ ಇರಲಿ ಅದು. ತಿಂಡಿ ಚೆನ್ನಾಗಿದೆ ಗೊತ್ತಲ್ಲ ರೀ?
ಹ್ಞೂ, ಸೂಪರ್.
ಚಿನ್ನಿ ಬೆಳ್ಳುಳ್ಳಿ ನುರಿದೇ ಇಲ್ಲ ನೋಡು, ಬಜ್ಜಿಗೆ ಹಾಕಿರೋದು. ಹಾಂ.
ಬಜ್ಜಿಗೆ ಹಾಕಿರೋದು.
ಅದು ಇದಕ್ಕೆ ಹಾಕಿರೋದು, ಕ್ರಷ್ ಮಾಡಿ ಹಾಕಿದೆ. ಮಸ್ತಾಗಿದೆ ಇವತ್ತು.
ಬಜ್ಜಿ ಮಸ್ತಿದೆ.
ಈ ಪಲ್ಯ ಏನು ಗೊತ್ತಾ, ತುಪ್ಪ ಇಲ್ಲ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಬರೀ ಪಲ್ಯನೇ ತಿನ್ಬೋದು. ಡಯಟ್ ಮಾಡೋರಿಗಂತೂ ತುಂಬ ಒಳ್ಳೆಯದಿದು. ಸೊಪ್ಪಿದೆ, ಎಲ್ಲ ಥರದ ಕಾಳುಗಳಿರುತ್ತೆ. ನಾನು ಯಾವಾಗಲೂ ಹೇಳ್ತೀನಿ.
ಚಕ್ಲಿ ಕರಿಯೋಷ್ಟೊತ್ತಿಗೆ ತುಂಬ ಟೈಮ್ ಆಗೋಯ್ತು. ಯಾಕಂದರೆ ಅದು ಸಣ್ಣ ಉರಿಲೇ ಕರಿಬೇಕು. ಚೂರು ಉರಿ ದೊಡ್ಡ ಮಾಡಿದ್ರೂ ಅದು ಸೀದೋಗಿದೆ ಗೊತ್ತಾಗಲ್ಲ. ಒಂದು ಹಂಚಷ್ಟು, ಒಂದು ಬಾಣಲಿಯಷ್ಟು ನಾನು ಸೀದಿಸ್ಬಿಟ್ಟಿದ್ದೆ. ಪಾತ್ರೆ ತೊಳಿತಾ ಇದ್ದೆ, ಈ ಕಡೆ ಸೀದೋಗ್ಬಿಟ್ಟಿತ್ತು, ನೋಡೇ ಇಲ್ಲ. ಚಿನ್ನಿ ಒಂದಷ್ಟು ಹಾಕಿಟ್ಕೊಂಡಿದ್ದಾಳೆ, ನನಗಿಷ್ಟು ಬೇಡಪ್ಪ, ನಾನು ಇದ್ದರೆ ಮನೇಲಿ ತಿಂತೀನಿ ಅಂತ ಹೇಳಿ ನೀನೇ ತೊಗೊಂಡೋಗು ಅಂತ ನಾನೇ ಆದಷ್ಟು ಇಟ್ಕೊಂಡು ಅವಳಿಗೆ ಪೂರ್ತಿ ಹಾಕಿ ಕಳಿಸ್ದೆ. ಹಾಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಈಗ ಮಧ್ಯಾಹ್ನಕ್ಕೆ ಚಿತ್ರಾನ್ನ ಮಾಡು ಅಂತ ಹೇಳಿದ್ಲಲ್ವ, ನಿಂಬೆ ಹುಳಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನನಗೆ ನಮ್ಮ ಮನೆಯವ್ರು ತಮಾಷೆ ಮಾಡಿದರು, ಇದ್ರದ್ದು ಹಲಸಿನಕಾಯಿ, ನನಗೆ ಹಲಸಿನ ಗುಜ್ಜು ಅಂದರೆ ಇಷ್ಟ ಅಲ್ವಾ, ಅದಕ್ಕೆ ಹಲಸಿನ ಗುಜ್ಜಿನ ಚಿತ್ರಾನ್ನ ಮಾಡು ಅಂತ ತಮಾಷೆ ಮಾಡ್ತಾಯಿದ್ರು. ಹಲಸಿನ ಗುಜ್ಜಿನ ಚಿತ್ರಾನ್ನ ಮಾಡಲ್ಲ, ಹಲಸಿನ ಗುಜ್ಜಿಂದು ಬಿರಿಯಾನಿ ಮಾಡ್ತಾರೆ ಅಂತ ನಾನು ಅವರಿಗೆ ಹೇಳಿದೆ. ಹಾಗೆ ಚಿತ್ರಾನ್ನ ಗೊತ್ತಲ್ವ, ಮಾಮೂಲಿ ಒಗ್ಗರಣೆ ಮಾಡೋದು. ನಾನು ಶೇಂಗಾ ಬೀಜನ ಎತ್ತಿಟ್ಟು ಮಾಡ್ತಾಯಿದ್ದೆ. ಶ್ರೇಯುಗೆ ಶೇಂಗಾ ಬೀಜ ಒಗ್ಗರಣೆಯಲ್ಲಿ ಬೆಂದರೆ ಇಷ್ಟಪಡ್ತಿರಲಿಲ್ಲ ಅವನು. ಅವನಿಗೆ ಮೇಲ್ಗಡೆ ಜಾಸ್ತಿ ಶೇಂಗಾ ಹಾಕ್ಕೊಂಡು ತಿಂತಿದ್ದ. ಚಿನ್ನಿ ಕಡಲೆಬೇಳೆ ವಡ ಮಾಡು ಮಮ್ಮಿ ಅಂತ ಹೇಳಿದ್ಲು, ಹಾಗಾಗಿ ಕಡಲೆಬೇಳೆ ವಡ ಮಾಡ್ತಾಯಿದ್ದೀನಿ. ಆದರೆ ನಾನು ಇದಕ್ಕೆ ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ವಡಕ್ಕೆ ನಾನು ಸಬ್ಬಸಿಗೆ ಸೊಪ್ಪು ಹಾಕಿಲ್ಲ. ನನಗೆ ಸಬ್ಬಸಿಗೆ ಸೊಪ್ಪು ಹಾಕಿದ್ರೆ ಅಷ್ಟು ತಿನ್ನೋಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ಕಡಲೆಬೇಳೆ ಒಂದು ಸ್ವಲ್ಪ ಉದ್ದಿನಬೇಳೆ, ಹಾಗೆಯೇ ಅದ್ರ ಜೊತೆಗೇ ಒಂದು 2 ಚಮಚದಷ್ಟು ಅಕ್ಕಿನ ಹಾಕಿ ನೆನೆಸಿಟ್ಟಿದ್ದೆ ನಾನು. 3 ಗಂಟೆ ನೆಂದಿತ್ತು. ಶುಂಠಿ ಹಾಕಿದ್ದೀನಿ, ಹಾಗೆಯೇ ಹಸಿಮೆಣ್ಸು ಹಾಕಿದ್ದೀನಿ, ಮತ್ತು ಉಪ್ಪು ಹಾಕಿ ಇದನ್ನು ನಾನು ಸ್ವಲ್ಪ ತರಿ ತರಿಯಾಗಿ ಈ ಥರ ರುಬ್ಕೊಂಡಿದ್ದೀನಿ. ಮೇಲಿಂದ ಸ್ವಲ್ಪ ಈರುಳ್ಳಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಕರಿಬೇವನ್ನ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ನೀವು ಸಣ್ಣದಾಗಿ ಹಸಿಮೆಣಸನ್ನು ಹೆಚ್ಚಿ ಹಾಕ್ಬೋದು. ನಾನು ರುಬ್ಬೋದಕ್ಕೆ ಹಾಕಿದ್ದೆ. ರುಬ್ಬೋದಕ್ಕೆ ಹಾಕಿದರೆ ಬಾಯಿಗೆ ಸಿಗಲ್ವಲ್ಲ, ಖಾರ ಖಾರ ಅಂತ ಚೆನ್ನಾಗಿ ಆಗುತ್ತೆ. ತುಂಬ ಚೆನ್ನಾಗಾಗಿತ್ತು. ಖಂಡಿತ ಇದನ್ನು ಟ್ರೈ ಮಾಡಿ. ಸ್ವಲ್ಪ ಅಕ್ಕಿ ಮತ್ತು ಉದ್ದಿನಬೇಳೆ ಹಾಕಿ ನೋಡಿ, ಅದೊಂಥರ ಕ್ರಿಸ್ಪಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಚಿನ್ನಿ ಇದೊಂದು 2 ಸಲ ಮಾಡಿಸ್ಕೊಂಡು ತಿಂದಳು. ಫೆವಿಕ್ವಿಕ್ ತರೋದಕ್ಕೆ ಹೇಳಿದ್ದೆ, ಹಾಗೆ ಸಬೀನಾ ಕೂಡ ತರೋದಕ್ಕೆ ಹೇಳಿದ್ದೆ. ಸಬೀನಾ ಬೇಡಾಗಿತ್ತು ನನಗೆ, ಸಾರಿ ಸಬೀನಾ ಬೇಕಿತ್ತು. ಪೀತಾಂಬರಿ ತಂದಿದ್ದಾರೆ ನಮ್ಮ ಮನೆಯವರು. ಬೆಳ್ಳಿ ಪಾತ್ರೆ ಎಲ್ಲ ತೊಳೆಯೋಕ್ಕೆ ಸಬೀನಾ ಚೆನ್ನಾಗಾಗುತ್ತೆ. ಪೀತಾಂಬರಿ ಇದು ಬೇರೆ ಮೆಟಲ್ದೆಲ್ಲ ತೊಳೆಯೋಕ್ಕೆ ಚೆನ್ನಾಗುತ್ತೆ. ನನಗೆ ಹೆಸರು ಹೇಳೋಕ್ಕೆ ಬರ್ತಾ ಇಲ್ಲ ಈಗ. ಅನ್ನನೂ ಆಗಿತ್ತು, ಹಾಗೆ ಒಗ್ಗರಣೆ ಕೂಡ ಆಗಿತ್ತು. ಈಗ ಬಿಸಿ ಬಿಸಿ ಇದು ತಿನ್ನೋಣ ಅಂತ ಹೇಳಿ ನಮ್ಮನೆಯವ್ರು ಬರಲಿ ಅಂತ ನಾವಿಬ್ಬರು ಕಾಯ್ತಾ ಇದ್ವಿ. ಅವರು ಬೆಳಗ್ಗೆ ತಿಂಡಿ ಚೆನ್ನಾಗಾಗಿತ್ತಲ್ವ, ಅವರಿಗೆ ಊಟದ ಹರಾಸೆ ಇರಲಿಲ್ಲ. 2 ಗಂಟೆ ಆಗಿತ್ತು ಅವ್ರ ಮನೆಗೆ ಬಂದಾಗ. ನಾನು ಚಿನ್ನಿ 2 ರೊಟ್ಟಿ ತಿಂದಿಲ್ಲ, ನಾನು ಒಂದೇ ರೊಟ್ಟಿ ತಿಂದಿದ್ದಲ್ಲ. ನನಗೆ 1:30 ಅನ್ನೋಷ್ಟೊತ್ತಿಗೆ ಹೊಟ್ಟೆ ಚುರು ಚುರು ಅನ್ನೋಕ್ಕೆ ಶುರುವಾಗ್ಬಿಡುತ್ತೆ. ಬಂದೆ ಬಂದೆ ಅಂತ ಇದ್ದರು. ಆಮೇಲೆ 2 ಗಂಟೆಗೇನೋ ಬಂದರು ಅವರು. ಈಗ ನಾನು ವಡೆನ ಕರಿತಾ ಇದ್ದೀನಿ. ದೇವರು ಹತ್ರ ಇಟ್ಟಿರೋ ಮಣೆಗೆ ಅದು ಕಾಲು ಕಳಚೋಗ್ಬಿಟ್ಟಿತ್ತು. ಹಾಗಾಗಿ ಅದಕ್ಕೆ ಫೆವಿಕ್ವಿಕ್ ತಂದು ಹಚ್ಕೊಡಿ ಅಂತ ತುಂಬ ದಿನದಿಂದ ಹೇಳ್ತಾ ಇದ್ದೆ. ಅದು ಎಲ್ಲ ತಂದು ಕೊಟ್ಟಿದ್ದಾರೆ ನನ್ನ ಹತ್ರ. ಅದನ್ನು ನಾನು ಎಲ್ಲಿ ಇಟ್ಟಿದ್ದೀನಿ ಅನ್ನೋದೇ ಮರ್ತು ಹೋಗ್ಬಿಟ್ಟಿದೆ. ಹಾಗಾಗಿ ಮತ್ತೆ ಇಷ್ಟೊಂದು ತಂದಿದ್ದಾರೆ. ಅದು ಇಟ್ಟಲ್ಲೇ ಒಂದೊಂದು ಸಲ ಗಟ್ಟಿ ಕೂಡ ಆಗಿಬಿಡುತ್ತೆ. ನಮ್ಮನೆಯವ್ರು ಹಾಗೆ ಥರ ಕೇಳಿದ್ರೆ ಇಷ್ಟೊಂದು ತರ್ತಾರೆ, ಇಲ್ಲಾಂದರೆ ತರೋದೇ ಇಲ್ಲ, ಆ ಥರ ಆಗುತ್ತೆ ಒಂದೊಂದು ಸಲ.
ಹಾಗೆ ಚಿತ್ರಾನ್ನ ಕೂಡ ಈಗ ಕೈ ಆಡ್ತಾಯಿದ್ದೀನಿ. ಸ್ವಲ್ಪ ಒಗ್ಗರಣೆನ ನಾನು ತೆಗೆದಿಟ್ಟಿದ್ದೀನಿ. ಜಾಸ್ತಿ ನನಗೆ ಎಣ್ಣೆ ಎಣ್ಣೆ ಆದರೆ ಇಷ್ಟ ಆಗಲ್ಲ, ನಾನು ಎಣ್ಣೆ ಕಮ್ಮಿ ಹಾಕ್ತೀನಿ, ಈರುಳ್ಳಿ ಇದೆಲ್ಲ ಜಾಸ್ತಿ ಹಾಕ್ಕೊಂಡು ಮಾಡ್ತೀನಿ. ತುಂಬ ಚೆನ್ನಾಗಾಗಿತ್ತು ಚಿತ್ರಾನ್ನ. ನಿಂಬೆ ಹುಳಿನ ಜಾಸ್ತಿ ಹಿಂಡಿ ಮಾಡಿದ್ದೆ. ಯಾರ್ಯಾರಿಗೆಲ್ಲ ನಿಂಬೆ ಹುಳಿ ಚಿತ್ರಾನ್ನ ಇಷ್ಟ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗೆ ಹುಣಸೆ ಹುಳಿದು ಇಷ್ಟ, ನಿಂಬೆ ಹುಳಿದು ಇಷ್ಟ. ನಂಗೆ ಯಾವುದೇ ಚಿತ್ರಾನ್ನ ಆಗಲಿ ಉಪ್ಪು ಹುಳಿ ಖಾರ ಕರೆಕ್ಟಾಗಿದ್ದರೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ನಾನು ಹಸಿಮೆಣಸನ್ನ ರುಬ್ಬಿ ಮಾಡ್ತೀನಲ್ವ, ಚಿನ್ನಿಗೆ ಆ ಥರದ್ದು ಇಷ್ಟ ಆಗಲ್ಲ. ನಂಗೆ ಇದೇ ಥರ ಮಾಡು ಅಂತ ಹೇಳಿದ್ಲು. ನಂಗೆ ಈ ಥರ ಒಗ್ಗರಣೆ ಹಾಕಿರೋದು ಅಷ್ಟು ಇಷ್ಟ ಆಗಲ್ಲ, ಸ್ವಲ್ಪ ರುಬ್ಬಿ ಹಾಕಿದ್ದು ಇಷ್ಟ ಆಗುತ್ತೆ. ನಮ್ಮಲ್ಲೆಲ್ಲ ಕಾಯಿ ಸಾಸಿವೆ ಅದೆಲ್ಲ ರುಬ್ಬಿ ಹಾಕಿ ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಅದೊಂಥರ ಟ್ರೆಡಿಷ್ನಲ್ ರೆಸಿಪಿ ಅಂತ ಹೇಳ್ಬೋದು. ಕಡಲೆಬೇಳೆ ವಡ ಮಾತ್ರ ಸಖತ್ತಾಗಿತ್ತು. ಚಿನ್ನಿನೇ ಅಂದ್ಲು, ತುಂಬ ಚೆನ್ನಾಗಾಗಿದೆ ಮಮ್ಮಿ ಅಂತ ಹೇಳಿದ್ಲು. ಹಾಗೆ ಈಗ ಊಟನ ಮಾಡ್ತಾ ಇದ್ದೀವಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಚಿನ್ನಿ ಬಂದಾಗಿಂದ ನಮ್ಮನೇಲಿ ಮಧ್ಯಾಹ್ನ ಅನ್ನ ಸಾರು ಕಮ್ಮಿ, ಬರೀ ಈ ಥರದ್ದೇ ಏನೇನೋ ಒಂದು ತಿನ್ನೋದಾಗಿದೆ. ಹಾಗೆಯೇ ನೆಕ್ಸ್ಟ್ ಒಂದು ಒಳ್ಳೆಯ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.